ಒಂದು ಶಬ್ದ ಕಟ್ಟಿ ಹಾಕೈತ್ ನೋಡ್ರಿ. ಇದು ಬಂಧನ ಎಷ್ಟು ಆಳಕ್ಕೆ ಹೋಗ್ತೈತೆ ಮನುಷ್ಯಗ ಅಂದ್ರ, ಈಗ ಮನ್ಯಾಗ ಹಳೆ ಮುದುಕರು ಮುದುಕರು ಇರ್ತಾವ ನೋಡ್ರಿ, ಇನ್ನೇನ್ ಈಗೋ ಆಗೋ ಇನ್ನೊಂದು ಕ್ಷಣಕ್ಕೋ ಪ್ರಾಣನ ಹೋಗ್ತಿರ್ತೈತೆ ಅವಕುರ್ದು. Literally he is on death bed. ಇನ್ನೇನು ಪೂರಾ ಸಾವಿನ ಹಾಸಿಗೆ ಮೇಲೆ ಮಲ್ಕೊಂಡನ್. ಕರೆದು ಮಗಳಿಗೆ ಕರೀತಾರ, ಮಗನಿಗೆ ಕರೀತಾನ. ಮಗಳೆಲ್ಲೋ ತವ್ರ ಮನ್ಯಾಗಿರ್ತಾ, ಇದು ಗಂಡನ ಮನೆಗೆ ಹೋಗಿರ್ತಾಳ. ಏನ್ ಅಪ್ಪ ಈಗೋ ಆಗ ಹೋಗ್ಕನ, ಇನ್ನೇನು ಒಂದು ಗುಟಕ್ ನೀರಿಗಂತ ತಿಳ್ಕೊಂಡು ಕರೀತಾರ. ಮಗಳಿಗೆ ಮುಖ ನೋಡಿ ಬಿಡ್ಬೇಕು ಕೊನೆದನ್. ಅವಾಗ ಮಗಳಿಗೆ ಕರೀತಾನ, ಕರೆದು ಕೈ ಮೇಲೆ ಕೈ ಹಾಕಿಸ್ಕೊಂತಾನೀಗ ನೋಡು, ನನ್ನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರ ನಿನ್ನ ಮಗಳಿಗೆ ನನ್ನ ಮೊಮ್ಮಗನಿಗೆ ಕೊಡ್ಬೇಕು. ಯಾವಾಗಿದು? ತನ್ನ ಮ್ಯಾಲ ಹೊಂಟಾನ. ನಿನ್ನ ಮೊಮ್ಮಗಳಿಗೆ ನಿನ್ನ ಮಗಳಿಗೆ ನನ್ನ ಮೊಮ್ಮಗನಿಗೆ ಕೊಟ್ರನ ನನ್ನ ಆತ್ಮಕ್ಕೆ ಶಾಂತಿ. ಇವ್ರ ಮನೆಯವ್ರು ಅಂತಾರೆ, ನೀ ಮೊದಲು ಹೋಗಿ ನಮಗೆಲ್ಲರಿಗೂ ಶಾಂತಿ ಸಿಗ್ತೈತೆ ಅಂತ ಇವ್ರು ಅಂತಿರ್ತಾರೆ. ಅಂದ್ರ ತಾನು ಹೋದ ಮೇಲೆನೂ ಇದು ಉಳಿಬೇಕಂತನಲ್ಲ. ಇದು ಎಷ್ಟು ಆಳವಾಗಿ ಬಂಧನ ನಮ್ಮಲ್ಲಿ ನೆಲೆಯೂರೈತೆಲ್ಲ. ಈ ಬಂಧನವೇ ದುಃಖಕ್ಕೆ ಈ ಬಂಧನವೇ ದುಃಖಕ್ಕೆ ಕಾರಣ ಆಗಿದೆ ಮನುಷ್ಯನಿಗೆ. ಏನಿದು ಬಂಧನ? ಈ ಬಂಧನ ಯಾಕಾತ ಮನುಷ್ಯನಿಗೆ? ನಾವೆಲ್ಲ ಆಯ್ತು ಬಿಡ್ರಿ, ಬಂಧನ ಅಂತೂ ದುಃಖಕ್ಕೆ ಕಾರಣ ಆತ ಕರೆಕ್ಟು. ಈ ಬಂಧನರ ಯಾಕಾತು? ಈ ಬಂಧನ ಯಾಕಾತು ಅಂದ್ರ ಅಜ್ಞಾನದಿಂದ ಆತ ಮನುಷ್ಯನಿಗೆ. ಏನ್ ಅಜ್ಞಾನ? ಅಜ್ಞಾನ ಅಂದ್ರೆ ಏನಲ್ಲ, ತಪ್ಪು ತಿಳ್ಕೊಳ್ಳೋದಷ್ಟ. ನಾವೇನು ತಿಳ್ಕೊಂಡಿವಿ, ತಪ್ಪು ತಿಳ್ಕೊಂಡಿದ್ದಕ್ಕೆ ನಮಗ ದುಃಖ ಆಗೈತೆ ಅಷ್ಟ. ನಾವೇನು ತಪ್ಪು ತಿಳ್ಕೊಂಡಿವಿ? ಈ ಈ ದೇಹ ಐತಲ್ಲ, ಇದು ನಂದು ಅಂತ ತಿಳ್ಕೊಂಡಿ. ಮತ್ತೆ ನೀವು ಅನ್ಬೋದು, ಏನ್ ಯಾರ ಮಂದಿದ್ ಅನ್ಕೊಂತ ಹೋಗೋಣನ್ರಿ ಅಂತ. ನಂದು ಅನ್ಲಾರ್ದ ಏನು ಮಂದಿದ್ ಅನ್ಕೊಂತ ಹೋಗಕ್ಕಾಗತ್ತ? ಹಂಗಲ್ಲ. ನೀವು ಸುಮ್ಮನೆ ವಿವೇಚನೆ ಮಾಡ್ರಿ. ಈಗ ಇವ ನಮ್ಮ ಸೇವಕ ಅಂತ ನೀವು ಅನ್ಬೇಕಾದ್ರ, he is my servant, ಇವ ನನ್ನ ಸೇವಕ ಅಂತ ಅನ್ಬೇಕಾದ್ರ ಅವ ನೀವು ಹೇಳ್ದಂಗೆ ಕೇಳ್ಬೇಕು ಮೊದಲು. ಅಂದ್ರೆ ಅವ್ರು ನಿಮ್ಮ ಸೇವಕರು. ಈಗ ನೀವು ವಿಚಾರ ಮಾಡ್ರಿ, ಈ ದೇಹ ಐತಲ್ಲ, ಇದು ನಂದು ಅಂತ ನಾನು ಅಂತೀನಿ ಖರೆ, ನಾ ಹೇಳ್ದಂಗೆ ಏನು ಕೇಳೈತಿ ಇದು ದೇಹ ನೋಡ್ರಿ. ಈಗ ಒಳಗು ಹೃದಯ ಬಡಿಯಾಕತ್ತೈತೆ ಇಲ್ಲ? ನಾ ಬಡಿ ಅಂದಾಗ ಅದು ಬಡಿತೈತೇನೋ, ಅಥವಾ ನಾ ನಿಲ್ಲಂದಾಗ ನಿಲ್ತೈತೇನೋ? ಇದನ್ನ ಬಡಿಸೋದು ನಿಲ್ಸೋದು ನನ್ನ ಕೈಯಾಗ ಐತೇನೋ? ಮತ್ತ ನಾ ಸುಮ್ಮನೆ ಮಲ್ಕೊಂಡಾಗೂ ಇದನ್ನ ದೇಹವನ್ನು ಬಡಿಸುವುದು ನಿಲ್ಲಿಸುವುದು ಮಾಡಾಕತ್ತಾನಲ್ಲ, ಇದು ನನ್ನ ಕೈಯಾಗಿಲ್ಲ, ಯಾವನೋ ಒಬ್ಬ ಮಾಡ್ಸಕತ್ತಾನಲ್ಲ ಅವನ ಕೈಯಾಗೈತಿ ದೇಹ, ಇದು ನನ್ನ ಕೈಯಾಗಿಲ್ಲ ಇದು.
ಈಗ ನಾ ಎಷ್ಟು ಕಾಸ್ಮೆಟಿಕ್ಸ್ ಹಚ್ಕೊಂತೀನಿ, ಸೌಂದರ್ಯವರ್ಧಕ ವಸ್ತುಗಳನ್ನು ಹಚ್ಕೊಳಕತ್ತೀನಿ, ಮುಖ ಕೆಡಬಾರ್ದಂತೀನಿ, ನನ್ನ ಸೌಂದರ್ಯ ಹೋಗಬಾರ್ದಂತ ಸ್ನೋ ಹಚ್ಚಿನಿ, ಪೌಡರ್ ಹಚ್ಚಿನಿ, ಸಾಬೂನ್ ಹಚ್ಚಿನಿ. ಅದು ನನ್ನ ಸೌಂದರ್ಯ ಕೆಟ್ಟು ಮುಪ್ಪಾಗದೆ ನಿಂತ. ನಾ ಹೊರಗೆ ಎಷ್ಟು ಪ್ರಯತ್ನ ಮಾಡಿದ್ರು ಒಳಗದು ಮುಪ್ಪು ಮಾಡೋದೊಂದು ಕೆಲಸ ಒಳಗ್ ಕುಂತು ಮಾಡಾಕತ್ತೈತಲ್ಲ, ಮತ್ತದು ನನ್ನ ಕೈಯಾಗೈತೇನೆ ಹೇಳಿ. ನಾ ಎಷ್ಟು ಪ್ರಯತ್ನ ಮಾಡಿ ನನ್ನ ಕೂದಲು ಹೋಗಬಾರದು ಅಂತ ಬೆಳಿಗ್ಗೆದ್ದು ಮುಖ ಎಲ್ಲಿಂದ ತೊಳಿಬೇಕನ್ನೋದು ಗೊತ್ತಾಗುವಲ್ದು. ಈಗ ಮೊದಲು ಹೀರೋ ಇದ್ದಂಗಿದ್ದೆ, ಹಿಂಗ ಉಫ್ ಅಂತ ಉದುರ್ ಕೂದಲ್ ಮ್ಯಾಲ ಹೋಗ್ತಿದ್ದು, ಈಗ ಉಫ್ ಅಂತ ಉದುರ್ ನಾನ ಮ್ಯಾಲ ಹೋಗಕ್ ಬಂದಿನಿ ಈಗ. ಹೌದಲ್? ನಾ ಹೇಳ್ದಂಗೆ ನನ್ನ ನಾನು ನನ್ನ ಕಣ್ಣ ಮಬ್ಬಾಗಬಾರ್ದಂತ ನಾ ಅಂತೇನೆ, ಅದು ಸಾಧ್ಯ ಆಗೈತೆ ನನ್ನ ಕಡೆಯಿಂದ. ನನ್ನ ಕೂದಲು ಹೋಗಬಾರ್ದಂತೀನಿ, ಸಾಧ್ಯ ಆಗೈತೇನು? ನಂದು ದೇಹ ಅಂದ್ರೆ ನಾ ಹೇಳ್ದಂಗೆ ಕೇಳಬೇಕಾಗಿತ್ತಲ್ಲ, ಇದು ನನ್ನ ಮಾತು ಕೇಳಾಕತ್ತಿಲ್ಲ, ಯಾವನೋ ಒಬ್ಬನ ಮಾತು ಕೇಳಾಕತ್ತೈತಲ್ಲ ಇದು. ಭರ್ತೃಹರಿ ಬರಿತಾನೆ, ಎಷ್ಟು ಸುಂದರವಾಗಿ ಬರಿತಾನೆ. ಗಾತ್ರಂ ಸಂಕುಚಿತಂ ಗತಿರ್ವಿಗಲಿತಾಃ ಭ್ರಷ್ಟಾಚ ದಂತಾವಲಿ ದೃಷ್ಟಿರ್ನಶ್ಯತಿ ವರ್ಧತೆ ಬದಿರತಾ ವಕ್ತ್ರಂಚ ಲಾಲಾಯತೆ ವಾಕ್ಯಂ ನಾದ್ರೀಯತೆ ಚ ಬಾಂಧವಜನೋ ಭಾರ್ಯಾ ನ ಶುಶ್ರೂಷತಿ ಹಾಯ್ ಕಷ್ಟಂ ದೇಹಸ್ಯ ಜೀರ್ಣಾವಯಸಃ ಪುತ್ರೋಪಿ ಅಮಿತ್ರಾಯತೆ. ನನ್ನ ದೇಹ ಐತೆಲ್ಲ, ನಾ ಏನು ಬೇಕಂತ ಮುಪ್ಪು ತಗೊಂಡಿಲ್ಲ, ಅದು ನನ್ನ ಗೊತ್ತಿಲ್ಲಾರ್ದಂಗ ಬರಾಕತ್ತೈತಿ, ಯಾವನೋ ಒಬ್ಬ ಕುಂತು ಮಾಡ್ಸಕತ್ತಾನ ಇದಕ್ಕ. ಗಾತ್ರಂ ಸಂಕುಚಿತಂ, ದೇಹ ಐತೆಲ್ಲ, ಮೊದಲೇನು ಹಂಗ ಹುಡುಗ ನೋಡಿದ್ರೆ ಸಿನಿಮಾ ಹೀರೋ ಇದ್ದಂಗಿದ್ದ, ಈಗ ಮುದುಡಿ ಬಿಟ್ಟೈತೆಲ್ಲ ಮೈ, ತೊಗಲೆಲ್ಲ ಸುಕ್ಕುಗಟ್ಟೈತಿ. ಗಾತ್ರಂ ಸಂಕುಚಿತ, ಮುದುಡಿ ಹೋಗೈತಿ. ಮೊದಲು ಸೊಕ್ಕಿತ್ತು, ಈಗ ಸುಕ್ಕುಗಟ್ಟೈತಿ ಅಷ್ಟ. ಗತಿರ್ವಿಗಲಿತಾಹ, ಏನು ಓಡಾಡ್ತಿದ್ನಲ್ಲ ಮೊದಲು ಉಸೇನ್ ಬೋಲ್ಟ್, ಜಮೈಕಾದ ಉಸೇನ್ ಬೋಲ್ಟ್ ಇದ್ದಂಗಿದ್ದ, ರನ್ನಿಂಗ್ ರೇಸ್ನಾಗ ಫಸ್ಟ್ ಬರ್ತಿದ್ದ. ಏನು ಪಿ ಟಿ ಉಷಾ ಇದ್ದಂಗಿದ್ಲು, ಈಗ ಕಾಲು ಕಾಲಿಗೊಂದು ಕೋಲು, ನಡ್ಯಾಕ ಬರುವಲ್ದು. ನಿಮಗೆಲ್ಲ ಗೊತ್ತಿರಬೇಕು, ತೇನ್ ಸಿಂಗ್ ಹಿಮಾಲಯ ಹತ್ತಿದ್ನಲ್ಲ, ಹಿಮಾಲಯ ಹತ್ತಿದ ತೇನ್ ಸಿಂಗ್ ಸುಮಾರು ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತೆರಡು ಫೀಟ್ ಎತ್ತರದ ಹಿಮಾಲಯ ಹತ್ತಿದ್ದ ತೇನ್ ಸಿಂಗ್. ಯಾವಾಗ? ಯುವಕಿದ್ದಾಗ. ಕೇಳಿರಿಲ್ಲಿದೆಲ್ಲ ನೀವು ಪುಸ್ತಕದಲ್ಲಿ. ತೇನ್ ಸಿಂಗ್ ಹಿಮಾಲಯ ಮೌಂಟ್ ಎವರೆಸ್ಟ್ ಹತ್ತಿದ್ನಲ್ಲ, ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತೆರಡು ಫೀಟ್ ಎತ್ತರದ ಹಿಮಾಲಯ ಹತ್ತಿದ್ದ. ಆಶ್ಚರ್ಯ ಏನು ಅಂದ್ರ, ಒಂದು ದಿವಸ ಮುಪ್ಪಾದ ಮೇಲೆ ಅವನಿಗೊಂದು ಸನ್ಮಾನ ಸಮಾರಂಭಕ್ಕೆ ಮ್ಯಾಲ ಕರ್ಕೊಂಡು ಬಂದ್ರು.
ಬರುವಾಗ ದುಃಖ ಆಗಕತ್ತ ಅವನಿಗೆ, ತೇನಸಿಂಗನಿಗೆ. ಇಬ್ಬರು ರಟ್ಟೆ ಕೈ ಹಾಕೊಂಡು ಮೆಟ್ಲ ಹತ್ಸಕತ್ತಿದ್ರು. ದುಃಖ ಆತ ಅವನಿಗೆ. ತೇನಸಿಂಗ ಕೇಳ್ತಾರ, ಯಾಕೆ ಅಳಾಕತ್ತೀರಿ ನೀವು? ತೇನಸಿಂಗ ಅಂತಾನ, ಒಂದು ಕಾಲಕ್ಕೆ ಯಾವಾಗ ಈ ದೇಹದೊಳಗ ಚೈತನ್ಯ ಇತ್ತು, ಈ ತೇನಸಿಂಗ್ ಮೂವತ್ತು ಸಾವಿರ ಫೀಟ್ ಎತ್ತರ ಇರುವಂಥ ಮೌಂಟ್ ಎವರೆಸ್ಟ್ ಅನ್ನ ತನ್ನ ಕಾಲ ಕೆಳಗೆ ತಗೊಂಡಿದ್ದ. ಮೂವತ್ತು ಸಾವಿರ ಫೀಟ್ ಇತ್ತಿದ್ದ ಹತ್ತಿದ್ದ, ಈಗ ಮುಪ್ಪಾಗಿ ಮೂರು ಮೆಟ್ಟಲ ಹತ್ತಕ್ಕಾಗುವಲ್ದಲ್ಲ, ಇದು ಬದುಕಿನ ವಿಪರ್ಯಾಸ, ಅದಕ್ಕೆ ದುಃಖ ಆಗಕತ್ತೈತಿ. ಗತಿರ್ ವಿಗಲಿತಾಹ, ನನ್ನ ಹೆಜ್ಜೆ ನನಗ ಸಂಭಾಳ್ಸಕ್ಕಾಗುವಲ್ದು. ಭ್ರಷ್ಟಾಚ ದಂತ ಆವಲಿ, ಹಲ್ಲು ಬಿದ್ದಾವ. ದೃಷ್ಟಿರ್ ನಶ್ಯತಿ, ಯಾವ ಜಗತ್ತು ಬೆಳಕಾಗಿ ಕಂಡಿತ್ತೋ ಅದ ಇವತ್ತು ಕತ್ತಲಾಗಿ ಹೋಗೈತಿ. ದೃಷ್ಟಿರ್ ನಶ್ಯತಿ ವರ್ಧತೆ ಬಧಿರತ, ಕಿವಿ ಕಿವುಡಾಗೈತಿ, ಕೇಳುವಲ್ದು. ವಯಸ್ಸಾದವರೆಲ್ಲ ಬರ್ತಿರ್ತಾರೆ ನನ್ನ ಹತ್ರ, ಬಂದು ಹೇಳ್ತಿರ್ತಾರೆ. ಅವ್ರು ಏನಂತಾರೆ, ಯಪ್ಪ ಒಟ್ಟ ಕಿವಿ ಕೇಳುವಲ್ಲು ರೀ ನಮಗಂತಿರ್ತಾರೆ. ನಾ ಅಂತೀನಿ ಭಾಳ ಚಲೋ ಆಗೈತಿ ನಿಮಗಂತೀನಿ. ಯಾಕಂದ್ರೆ ಮುಪ್ಪಾದ್ಮೇಲೆ ಸ್ವಸ್ಥರು ಮಕ್ಕಳು ಏನ್ರ ಅಂತಿರ್ತಾವ, ಮೊದಲ ಜೋಲಿ ಸಂಭಾಳಿಸೋಲ್ಲ. ಅವ್ರು ಅಂದಿದ್ದೊಂದು ಕೇಳ್ತಂದ್ರೆ ತಲೆಗೆ ತಾಪ್ ಮಾಡ್ಕೊಂಡು ಎಲ್ಲಿರ ಅವ್ರು ಏನ್ಯಾಕನ್ನಲಕ್ ಮಸ್ತ್ ಉಂಡು ಆರಾಮ್ ಇರ್ಬಿಡೋದಷ್ಟ ಅಂತ. ದೃಷ್ಟಿರ್ ನಶ್ಯತಿ ವರ್ಧತೆ ಬದಿರತ ವಕ್ತ್ರಂಚ ಲಾಲಾಯತೆ, ಏನು ಬಾಯಾಗಿಂದ ಲಾಲ ರಸ ಬೀಳಕತ್ತೈತಿ. ವಾಕ್ಯಂ ನಾದ್ರೀಯತೆ ಚ ಬಾಂಧವ ಜನ, ಏನು ವಯಸ್ಸಿದ್ದಾಗ ಎಲ್ಲರೂ ಯಪ್ಪ ನಿನ್ನಿಂದ ಆತ ನಿನ್ನಿಂದ ಆತ ನಿನ್ನಿಂದ ಮನೆ ನಡೀತ ನಿನ್ನಿಂದ ನಮ್ಮ ಸಂಸಾರ ಆತ ಅಂತಿದ್ರು. ಈಗ ಯಾರು ಒಬ್ರು ಕೇಳವಲ್ರಿ ನನಗೆ. ಹೊಸ್ದಾಗಿ ಮದುವೆ ಆದಾಗ ನೀರು ನೀ ಅಂತಿದ್ದೆ, ಇನ್ನು ರ ಅನ್ಲಾರ್ದಾಗ ರು ಅನ್ಲಾರ್ದಾಗ ನೀರು ಬರ್ತಿತ್ತು. ಈಗ ನೀರ್ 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 ಒದ್ರೆ ಸಾಯಕತ್ತೀನಿ, ಒಬ್ರು ನೀರು ಕೊಡೋರಿಲ್ಲ. ಯಾರ ಮಾತು ಕೇಳಿದ್ರೆ ಯಾರು ಕೇಳ್ತಾರ? ವಯಸ್ಸಾದ ಮೇಲೆ ಯಾರಿಗೆ ಯಾರು ಮಾ ನಿದ್ದೊಂದು ಹೋಗಿಬಿಟ್ಟಿರ್ತೈತಿ, ಯಾರು ಮಾತು ಕೇಳೋರಿಲ್ಲ. ಹುಡುಗರು ಸಾಲಿಗೆ ಹೋಗಿರ್ತಾವ, ಅವು ಹೆಣ್ಮಕ್ಳು ಟಿವಿ ಮುಂದೆ ಕುಂತಿರ್ತಾವ, ಇದಕ್ಕೆ ನೋಡಿದ್ರೆ ನಿದ್ದೆ ಬರುದಿಲ್ಲ. ಕಟ್ಟಿ ಮೇಲೆ ಕುಂತ ಯಾರು ಬಂದ್ರಿ ಯಾಕೆ ಹೋದ್ರಿ ಯಾಕೆ ಬಂದ್ರಿ ಇದು ಯಾವಾಗ ಹೊಕ್ಕೈತಿ ಅಂತಿರ್ತಾರ ಅವ್ರು. ಮ್ಯಾಲ ಹಂಗ ಸುಮ್ಮನೆ ದವಾಖಾನೆ ಕರ್ಕೊಂಡು ಹೋಗಿರ್ತಾರ ಅಷ್ಟ. ಏನು ಮಜಾ ಅದಲ್ಲ ಇದು. ಭಾರ್ಯ ನ ಶುಶ್ರೂಷತಿ, ವಯಸ್ಸಾದ ಮೇಲೆ ಏನು ಆ ಮುದುಕಿ ಇದು ನೀರು ಕೊಡುವಂತ ಇದು ಅಂತೈತಿ, ಅದು ಮುದುಕಿ ಅಂತೈತಿ, ನನಗ ಮಂಡಿ ನೋವು ಹೇಳಾಕ ಬರುವಲ್ದು, ನೀನ ಎದ್ದು ತಗೋ ಅಂತ ಅದು ಅಂತ, ನನಗೊಂದು ಕಪ್ ತೊಂಬ ಬರಾಗ. ಭಾರ್ಯ ನ ಶುಶ್ರೂಷತಿ ಹಾಯ್ ಕಷ್ಟಂ, ಭರ್ತೃಹರಿ ಅಂತನಯಪ್ಪ ಎಷ್ಟು ಕಷ್ಟ ಇದೆ ಮುಪ್ಪು ಅನ್ನುವುದು. ಹಾಯ್ ಕಷ್ಟಂ ದೇಹಸ್ಯ ಜೀರ್ಣಾವಯಸಃ, ಮುಪ್ಪು ಎಷ್ಟು ಕಷ್ಟ ಐತಿ ಅಂದ್ರ ಪುತ್ರೋಪಿ ಅಮಿತ್ರಾಯತೆ, ಹೊಟ್ಟೆ ಹುಟ್ಟಿದ ಮಕ್ಕಳು ವೈರಿಯಾಗಿ ನಿಂದಿರ್ತಾರಲ್ಲ, ಬಹಳ ಕಷ್ಟ ಇದೆ ಭಗವಂತನೇ ಇದು.
ಕಣ್ಣು ಕಾಣೋದಿಲ್ಲ, ಕಣ್ಣು ಕಾಣಂಗಿಲ್ಲ, ಕೈ ನಡುಗುತ್ತಾವ, ಕಾಲು ನಡಿಗಿಲ್ಲ. ನನ್ನ ಮಾತೇನ್ರ ಕೇಳೈತೇನ್ ಹೇಳ್ರಿ. ನನಗೆ ಯಾರಿಗೆ ಇಚ್ಛೆ ಐತೆ ಹೇಳ್ರಿ ನಾವು ಚಸ್ಮಾ ಹಚ್ಕೊಂಡು ಅಡ್ಡಾಡ್ಬೇಕಂತ? ನಮಗ್ ಮಸ್ತ್ ಕಿವಿ ಕೇಳ್ಬೇಕಂತೀವಿ ಇಲ್ಲ ನಾವು. ನಮ್ಮ ಮಾತು ಕೇಳೈತೇನಿದು ದೇಹ? ನಮ್ಮ ಮಾತು ಕೇಳಿಲ್ಲ ಅಂದ್ರ ನಂದು ಅಂತ ಹೆಂಗ ಅನ್ನೋದು ಇದಕ್ಕ? ಎಷ್ಟು ಪ್ರಯತ್ನ ಮಟ್ಟಿವಿ ಹಿಂಗ್ ಕಿವಿ ಕೊಟ್ಟು ಕೇಳ್ತಿರ್ತೀವಿ, ಕೇಳವನ್ನ ಕಿವಿ ನಮ್ಮ.